ಲಕ್ಷ್ಮಿ ನಿವಾಸ ಧಾರಾವಾಹಿ ನೋಡುತ್ತಿರುವ ಪ್ರತಿಯೊಬ್ಬರಿಗೂ ಸಹ ಮಂಗಳ ಪಾತ್ರಧಾರಿಯ ಬಗ್ಗೆ ಗೊತ್ತೇ ಇರುತ್ತೆ. ಇಬ್ರು ಕೂಡ ಅದ್ಭುತವಾದಂತ ನಟಿ, ಮಂಗಳ ಪಾತ್ರವನ್ನ ತುಂಬಾನೇ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅಸಲಿಗೆ ಇವರ ರಿಯಲ್ ಲೈಫ್ ಹೆಸರು ಮಹಾಲಕ್ಷ್ಮಿ ಅಂತ. ತುಂಬಾನೇ ಹಳೆಯ ನಟಿ, ಸಾಕಷ್ಟು ಆ ಹಳೆಯ ಧಾರಾವಾಹಿಗಳಲ್ಲಿ ಇವರು ನಟಿಸಿರುವುದನ್ನ ನೋಡಿ ಹೇಳ್ತೀರಾ. ತುಂಬಾ ಚೆನ್ನಾಗಿ ನಟಿಸ್ತಾರೆ, ತುಂಬಾನೇ ಅತ್ಯುತ್ತಮವಾದಂತ ನಟಿ. ಈಗ ತುಂಬಾ ಒಂದು ವರ್ಷಗಳ ಬಳಿಕ ಇವರು ಕಮ್ ಬ್ಯಾಕ್ ಮಾಡಿರೋದು. ಸಿಕ್ಕಾಪಟ್ಟೆ ಸೂಪರ್ ಆಗಿ ನಡೆಸ್ತಾರೆ, ಬಹಳಷ್ಟು ಜನರಿಗೆ ಗೊತ್ತೇ ಇದೆ. ಒಳ್ಳೊಳ್ಳೆ ಪಾತ್ರವನ್ನ ಕೂಡ ಮಾಡಿದ್ದಾರೆ. ಮುಂಚೆ ಎಲ್ಲ ಮಧುಮಗಳು ಅಂತ ಒಂದು ಧಾರಾವಾಹಿ ಬರ್ತಾ ಇತ್ತು ಉದಯ ಟಿವಿಯಲ್ಲಿ, ಅದರಲ್ಲೂ ಕೂಡ ಪೋಷಕ ಪಾತ್ರವನ್ನ ಮಾಡಿದ್ರು. ಹೌದು, ಇವರು ಹೆಚ್ಚಾಗಿ ಪೋಷಕ ಪಾತ್ರಗಳ ಮೂಲಕವೇ ಹೆಸರುವಾಸಿ. ಜೊತೆಗೆ ಲಕ್ಷ್ಮೀ ಬಾರಮ್ಮ ಅಂತ ಮುಂಚೆ ಬರ್ದಿತ್ತಲ್ಲ, ಸೊ ಅದರಲ್ಲೂ ಕೂಡ ಅದ್ಭುತವಾಗಿ ನಟನೆ ಸಹ ಮಾಡಿದ್ರು. ಸೊ ಈಗ ಸಾಕಷ್ಟು ಹಳೆಯ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗಿರುವಂತ ಧಾರಾವಾಹಿ ಗಾಳಿಪಟ ಅಂತ ಒಂದು ಧಾರಾವಾಹಿ ಬರ್ತಿತ್ತು, ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ನಡೆಸ್ತಿದ್ರು. ಸೊ ಈಗ ಒಂದ ಎರಡ ಬಹಳಷ್ಟು ಜನ ಇಷ್ಟಪಡುವಂತ ನಟಿ ಇವರು ಮಹಾಲಕ್ಷ್ಮಿ ಅಂತ. ಸದ್ಯಕ್ಕೆ ಮಂಗಳ ಪಾತ್ರದ ಮೂಲಕ ಇವರು ಕಮ್ ಬ್ಯಾಕ್ ಮಾಡಿದ್ದಾರೆ. ತುಂಬಾನೇ ಹಳೆಯ ನಟಿ, ಸಾಕಷ್ಟು ಬೇರೆ ಬೇರೆ ಒಂದು ಇಟ್ಟು ಧಾರಾವಾಹಿಗಳನ್ನ ಕೊಟ್ಟಂತವ್ರು, ಸಾಕಷ್ಟು ಧಾರಾವಾಹಿಗಳಲ್ಲಿ ಪೋಷಕ ಪಾತ್ರವನ್ನ ಮಾಡಿದಂತವ್ರು, ಬಹಳಷ್ಟು ರೀತಿಯಲ್ಲಿ ಖಳನಾಯಕಿ ಆಗಿರ್ಬೋದು, ಬೇರೆ ಬೇರೆ ಪಾತ್ರ, ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರವನ್ನ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಆ ಲಕ್ಷ್ಮೀ ನಿವಾಸದಲ್ಲಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಇಷ್ಟವಾಗಿದೆ. ಎಲ್ಲೇ ಹೋದ್ರು ಕೂಡ ಇವಾಗ ಇವಾಗ ಇವರನ್ನ ಆ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನೀವು ನಡೆಸ್ತಾ ಇದ್ದೀರಲ್ವಾ ಹಾಗೆ ಹೀಗೆ ಅಂತ ಮಂಗಳ ಅಂತೆಲ್ಲ ಕೇಳ್ತಾ ಇದ್ದಾರೆ. ಒಂದು ಒಂದೊಳ್ಳೆ ಧಾರಾವಾಹಿ ಅಂತಾನೆ ಹೇಳ್ಬೋದು. ಜನವರಿ ಹದಿನಾರಕ್ಕೆ ಒಂದು ಧಾರಾವಾಹಿ ಶುರುವಾಯಿತು. ಈಗ ಈಗಾಗಲೇ ಒಂದು ಮೂರ್ ತಿಂಗಳ ಕಳೆಯುತ್ತಾ ಬಂದಿದೆ. ಬಹಳಷ್ಟು ಜನರಿಗೆ ಇಷ್ಟವಾಗಿದೆ, ಮೆಚ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಉತ್ತಮವಾದಂತ ರೇಟಿಂಗ್ಗಳು ಕೂಡ ಪಡೆದುಕೊಂಡಿದೆ. ಎಲ್ಲರೂ ಕೂಡ ಇಷ್ಟಪಟ್ಟು ಇದೀಗ ದಿನನಿತ್ಯ ಮಿಸ್ ಮಾಡದೆ ನೋಡ್ತಾರೆ. ಎಂಟು ಗಂಟೆಗೆ ನೀವು ಕೂಡ ನೋಡ್ತಾ ಇದ್ದೀರಾ. ಇತ್ತೀಚೆಗಷ್ಟೇ ಇತ್ತೀಚೆಗಷ್ಟೇ ಮದುವೆ ಕೂಡ ನಡೆದಿದೆ. ಬಹಳಷ್ಟು ಜನ ಕೂಡ ಇಷ್ಟಪಟ್ಟಿದ್ದಾರೆ. ಆ ಜಯಂತ್ ಮತ್ತು ಜಾನ್ವಿಯ ಒಂದು ಮದುವೆ. ಮಂಗಳ ಪಾತ್ರವು ಕೂಡ ತುಂಬಾ ಫೇಮಸ್ ಆಗಿದೆ, ಹೆಸರುವಾಸಿಯಾಗಿದೆ.